ವೆಹಿಕಲ್ Ownership transfer ಮಾಡಲಿಕ್ಕೆ 29 30 form ನಮಗೆ ಬೇಕಾಗ್ತದೆ. ನಮಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ 29 ಇದ್ದು ಎರಡು ಫಾರ್ಮ್ ಹಾಗೆಯೇ 30ದ್ದು ಒಂದು ಫಾರ್ಮ್ ನಮಗೆ ಬೇಕಾಗ್ತದೆ. 29 30 ಫಾರ್ಮ್ನಲ್ಲಿ ಬೈಯರ್ ಹಾಗೆ ಸೆಲ್ಲರ್ signature ಎಲ್ಲಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡುವ. 29ನಲ್ಲಿ ಯಾರು ಈಗ ಸೇಲ್ ಮಾಡ್ತಾರೆ ಅವರು ಇಲ್ಲಿ signature ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ 29 ಎರಡನೇ ಫಾರ್ಮ್, ಅದರಲ್ಲೂ ಕೂಡ ಈಗ ಯಾರು ಸೇಲ್ ಮಾಡ್ತಾರೆ ಅವರು signature ಮಾಡಬೇಕು. ಸೇಮ್ ಈಗ ಮಾಡಿದ್ದೀರಲ್ಲ ಅಲ್ಲೇ ಸಹ signature of the register owner ಅಂತ ಉಂಟಲ್ಲ, ಅಲ್ಲಿ ನೀವು signature ಮಾಡಬೇಕು ಯಾರು ಈಗ ಸೇಲ್ ಮಾಡ್ತಾರೆ ಅವರು. ಅದೇ ರೀತಿಯಾಗಿ 30ಯಲ್ಲಿ ಕೂಡ ಈಗ ಯಾರು ಸೇಲ್ ಮಾಡ್ತಾರೆ ಅವರು signature of the transferor ಉಂಟಲ್ಲ, ಅಲ್ಲಿ signature ಮಾಡಬೇಕು. ಮತ್ತು ಯಾರೀಗ ತಗೊಳ್ತಾರೆ, ಅಂದರೆ ಯಾರು ಈಗ ಬೈ ಮಾಡ್ತಾರೆ ಅವರು 30ಯ ಎರಡನೇ ಫಾರ್ಮಲ್ಲಿ for the use of the transferee ಅಂತ ಉಂಟು, ಅದರಲ್ಲಿ ಮೂರು signature ಮಾಡಬೇಕು ಯಾರೀಗ ವೆಹಿಕಲ್ ತಗೊಳ್ತಾರೆ ಅವರು. ಇಲ್ಲಿ ಅಂದರೆ ಇಲ್ಲಿ ಒಂದು signature of the transferee, ಹಾಗೆಯೇ ಎರಡು, ಮೂರು, ಇಲ್ಲಿ ಮೂರು signature ಮಾಡಬೇಕು.